ಹಾಯ್ ಎಲ್ರಿಗೂ ನಮಸ್ಕಾರ, welcome back to Prathima Thakur YouTube channel.
ಬೆಳ್ದಚ್ಚಂಗೆ ಪಾರು ನೀನು ನಂಗೆ ತ್ಯಾನೆ ಪ್ರೀತಿ ಐತೆ ಅದ ಒಳಗೆ ಬೆಳ್ದಿಂಗಳೇ.
ಸೊ ಇವತ್ತಿನ ವ್ಲಾಗ್ ಏನು ಅಂದರೆ, ನಾವು ತೀರ್ಥಹಳ್ಳಿಗೆ ಹೋಗ್ತಾ ಇದ್ದೀವಿ. ಏನಕ್ಕೆ ಅಂದರೆ ಮುದ್ದು ಸೊಸೆ ಸೀರಿಯಲ್ ಶೂಟಿಂಗ್ ಇದೆ, ಡೇ ಆ್ಯಂಡ್ ನೈಟ್ ಶೂಟ್ ಮಾಡ್ತಾ ಇದ್ದಾರೆ. ಸೊ ತೀರ್ಥಹಳ್ಳಿಗೆ ಹೋಗ್ತಾ ಇದ್ದೀವಿ ಅಲ್ವಾ, ಸ್ವಲ್ಪ ಸ್ಪೆಷಲ್ ಎಪಿಸೋಡ್ ಥರ ಇದು. ಅಂದರೆ ಕಾಡಿಗೆಲ್ಲ ಹೋಗಿ ಶೂಟೆಲ್ಲ ಮಾಡ್ಕೊಂಬರ್ತೀವಿ. ಸೊ ಅದಕ್ಕೆ ಈಗ ತೀರ್ಥಹಳ್ಳಿಗೆ ಹೋಗ್ತಾ ಇದ್ದೀವಿ. ಇಲ್ಲಿಂದ ಆಫೀಸ್ಗೆ ಹೋಗಬೇಕು, ಅಲ್ಲಿಂದ ವೆಂಕಿ ಸರ್ ಕಾರು ಸಮಥಿಂಗ್ ಯಾವುದೋ ಒಂದು ಕಾರಲ್ಲಿ ಹೋಗ್ತೀವಿ. ಸೊ ಬನ್ನಿ ಹೋಗುವ. ನನ್ನ ಜೊತೆ ಬರ್ತಾ ಇದ್ದಾರೆ ನಮ್ಮ ಮೇಘನಾ ಸಿ ಠಾಕೂರ್ ಅವರು. ಓಕೆನಾ? ಕ್ಯಾಮ್ರಾಮ್ಯಾನ್ ಅಂದಿಲ್ಲ? ಸೊ ಯಾ, ಇವಾಗ ಹೋಗ್ತಾ ಇದ್ದೀವಿ. ಕ್ಯಾಬ್ ಬುಕ್ ಮಾಡಿದ್ದೀವಿ, ಕ್ಯಾಬಲ್ಲಿ ಹೋಗ್ತಾ ಇದ್ದೀವಿ. ಸೊ ಬನ್ನಿ ಹೋಗುವ. ನನ್ನ ಔಟ್ಫಿಟ್ ಹೇಗಿದೆ ಹೇಳಿ. ಇದು ಔಟ್ಫಿಟ್ಟು ಯಾರ್ದು ಗೊತ್ತಾ? ನಮ್ಮ ಮಮ್ಮಿ ಅಕ್ಕದು. ನಂದಿ, ನಿನ್ನ ಉಡುಪು ನನ್ನದು. ಎಷ್ಟು ಕಂಫರ್ಟಬಲ್ ಇದೆ ಗೊತ್ತಾ? ಸೊ ಬನ್ನಿ ಹೋಗೋಣ. ನೋಡಿ, ಸಾಕ್ಸ್ ಹಾಕೊಂಡು ಟಿಪ್ ಟಾಪಾಗಿ ರೆಡಿ ಆಗಿದ್ದೀನಲ್ವಾ? ಹೇಗೆ ಕಾಣಿಸ್ತಾ ಇದ್ದೀನಿ ಕಮೆಂಟ್ ಮಾಡಿ. ಸೊ ಬನ್ನಿ ಹೋಗೋಣ, ಲೇಟ್ ಆಗಿಬಿಟ್ಟಿದೆ. ಬನ್ನಿ ಬನ್ನಿ.
Domino's cheese lava pull apart pizza, golden molten triple cheese ನ
ಡ್ರೈವ್ ಮಾಡ್ತಾ ಇದ್ದೀನಿ.
ತುಂಬಾ ಚೆನ್ನಾಗಿ ಮಾಡಿದ್ರೆ. ಅಲ್ಲಿ ಎಷ್ಟು ಚೆನ್ನಾಗಿ ಮಾಡಿದ್ರೆ ನೋಡ್ರಿ ನೀವು. ಇದು ಚೆನ್ನಾಗಿ ಮಾಡಿದ್ದೀಮ್ಮ.
ಸೊಸೆನ ಹಿಂಗೆ ಇರೋದು ನಿನ್ನಂಗೆ.
ನಿಮ್ಮ ಹೆಸರು?
ಪ್ರತಿಮಾ.
ಅಲ್ಲ, ಮುದ್ದು ಸೊಸೆ ಅಂದ್ರು.
ಬ್ಯೂಟಿಫುಲ್ ಆಗಿ ಅಮ್ಮ. ನಾನು ಬಾಗಲಕೋಟೆ ಆದರೂ ನಿಮ್ಮ ಮಂಡ್ಯ ಭಾಷೆ ಇದೆ ಅಲ್ವಾ, ನಿಮ್ಮ ಮಿಸಸ್ಸು ಕಂಪಲ್ಸರಿ ನೋಡ್ತಾರೆ.
ಅವಳ ಮೈಕ್ ಅಲ್ಲ, ಅವಳ ಮೈಕ್ ತಗೊಳ್ಳೋಷ್ಟೊತ್ತಿಗೆ ನಾವು
ಸೊ ನಿನ್ನೆ ನೈಟು 1:30ಗೆ ಬಂದ್ವಿ ನಾವಿಲ್ಲಿಗೆ. ರೆಸಾರ್ಟ್ ಅಂತೂ ತುಂಬ ಸಖತ್ತಾಗಿದೆ, ರೂಮ್ಸ್ ಅಂತೂ ಸೂಪರಾಗಿದೆ. ಬಟ್ ರೂಮ್ಸ್ ಎಲ್ಲ ಇವಾಗ ತೋರ್ಸೋದಕ್ಕಾಗಲ್ಲ, ಫುಲ್ ಮೆಸ್ಸಿ ಮೆಸ್ಸಿ ಆಗಿಬಿಟ್ಟಿದೆ. ಸೊ ನನ್ನ ಕಾಸ್ಟ್ಯೂಮ್ ಬಂದುಬಿಟ್ಟು ಇದು, ಇದ್ರ ಮೇಲೆ ಸ್ವೆಟರ್ ಹಾಕ್ಕೊಂಡಿದ್ದೀನಿ. ಹಂಗೆ ಎಷ್ಟಾಗುತ್ತೋ ಅಷ್ಟು ರೆಸಾರ್ಟ್ ಎಲ್ಲ ತೋರಿಸ್ತೀನಿ ಬನ್ನಿ. ಸೊ ನಮಗೆ ಫಸ್ಟ್ ಫ್ಲೋರಲ್ಲಿ ಕೊಟ್ಟಿರೋದು ರೂಮು. ಇದು ಬಂದುಬಿಟ್ಟು ಡೈನಿಂಗ್ ಹಾಲು. ಇಲ್ಲೆಲ್ಲ ಪಿಕ್ಚರ್ಸ್ ಇದೆ ಅವ್ರದ್ದು, ಯಾರ್ಯಾರ್ದೋ ಪಿಕ್ಚರ್ಸ್ ಇದೆ. ಆಮೇಲೆ ಇಲ್ಲಿಂದ ಇಲ್ಲಿ ಹೋದರೆ ಅದೇ ನಮ್ಮ ರೂಮು. ಇಲ್ಲಿ TV, ಒಂಥರ ತುಂಬ ಚೆನ್ನಾಗಿದೆ, ಸ್ಪೇಷಿಯಸ್ ಆಗಿದೆ, ತುಂಬ ಸಖತ್ತಾಗಿದೆ. ಸೊ ಇದು ಮೇಲೆ ಹೋಗೋದಕ್ಕೆ ಅಟ್ಟದ್ದು, ಅಂದರೆ ಟೆರೆಸ್ ಮೇಲೆ ಹೋಗೋದಕ್ಕೆ ಜಾಗ ಇದು. ಈ ಸೈಡ್ ಬಂದರೆ ಸೊ ಆ ಕಡೆ ಎಲ್ಲ ನೋಡಿ, ಅಲ್ಲಿ ಹೂವಿಂದು ಗಿಡ ಎಲ್ಲ ಹಾಕಿದ್ದಾರೆ ಅಲ್ಲಿ. ಬೆಳಗ್ಗೆ ಬೆಳಗ್ಗೆ ಎದ್ದು ನೋಡೋದಕ್ಕೆ, ಬೆಳಗ್ಗೆ ಎದ್ದು ಕೂಡಲೇ ಇಲ್ಲಿ ಬಂದುಬಿಟ್ಟು ಕುತ್ಕೊಂಡು ಕಾಫಿ ಕುಡಿಯೋದಕ್ಕೆ. ಸೊ ಇಲ್ಲೂ ಅಷ್ಟೇ ಕಿಚನ್ ಥರ ಕಿಚನ್ ಇದೆ ಇಲ್ಲಿ. ಏನು ಮಾಡ್ತಾಯಿದ್ದೀರಾ?
ಕಿಚನಲ್ಲಿ ಭಟ್ರಿದ್ದಾರೆ, ಬನ್ನಿ.
ಸೊ ಇಲ್ಲಿ ಕಿಚನಲ್ಲಿ ನಮ್ಮ ವೇಣು ಅಣ್ಣ ಐರನ್ ಮಾಡ್ತಾರೆ. ಹಾಯ್ ಹೇಳಿ.
ನಾನು ಭಟ್ರು ಅಂತ ಅಡುಗೆ ಭಟ್ರು.
ಕೇರಮ್ ಎಲ್ಲ ಆಡಿದ್ದಾರೆ ನೋಡಿ ಇವರು, ನಮ್ಗೆ ಕರೆದೇ ಇಲ್ಲ. Good morning.
ನಾನು ಕೈ ತೋರಿಸಿದ್ದು ಏನಿಲ್ಲಿ ನೀವು ಅಂತ.
ಹಾಯ್ ಹೇಳಿ, ಹಾಯ್ ಹೇಳಿ.
ಹಾಯ್ ಹಾಯ್.
ನಮ್ಮ ವೆಂಕಿ ಸರ್ ಮ್ಯಾನೇಜರು, ಇವ್ರ ಕಾರಲ್ಲೇ ಬಂದಿದ್ದು ನಾವು.
ಈ ರೆಸಾರ್ಟ್ ಮ್ಯಾನೇಜರ್ ನಾನು.
ರೆಸಾರ್ಟ್ ಅಲ್ಲ, ನಮ್ಮ ಮುದ್ದು ಸೊಸೆ ಮ್ಯಾನೇಜರು. ಸೊ ಇಲ್ಲೂ ಅಷ್ಟೇ ಒಂದು ಚಿಕ್ಕ ಡೈನಿಂಗ್ ಹಾಲ್ ಇದೆ, ಅಲ್ಲೆಲ್ಲ ಸೋಫಾ ಇದೆ. ಸೊ ಅಲ್ಲೆಲ್ಲ ಅವ್ರದ್ದು. ಅಲ್ಲಿ ನೋಡಿ ಕೃಷ್ಣ ಇದ್ದಾನೆ, ಕೃಷ್ಣ ಕೃಷ್ಣ ಫೋಟೋ ಶೂಟ್ ಮಾಡ್ಸೋಕ್ಕಂತೂ ಸಖತ್ತಾಗಿದೆ. ಸೊ ಈ ಕಡೆ ಎಲ್ಲ ಬಂದರೆ ಇಲ್ಲೆಲ್ಲ ರೂಮ್ಸ್ ಇದೆ ಅಷ್ಟೇ, ಎಲ್ಲ ರೂಮ್ಸ್. ಕೆಳಗಡೆ ಹೋಗೋಣ ಬನ್ನಿ, ನಾವು ಕೆಳಗಡೆ ಹೋಗ್ಬಿಟ್ಟು ಅಲ್ಲಿ ಏನೇನಿದೆ ಅಂತ ತೋರಿಸ್ತೀನಿ. ಹೇಳೇ ಗೆಳತಿ. ಸೊ ಇಲ್ಲಿ ಕೆಳಗಡೆನೂ ಗೇಮ್ಸ್ ಎಲ್ಲ ಇದೆ. ಫುಲ್ಲು ರೆಸಾರ್ಟ್ ಬಂದುಬಿಟ್ಟು ಹಿಂಗಿದೆ, ಎಷ್ಟು ದೊಡ್ಡದಿದೆ ಗೊತ್ತಾ. ಇಲ್ಲೆಲ್ಲ ಗೇಮ್ ಆಡ್ಬೋದು. ಇದೆಲ್ಲ ರೂಮ್ಸೇ ಅಷ್ಟೇ. ಇದು ಸೊ ಫುಲ್ಲು ಇದು ಬಂದ್ಬಿಟ್ಟು ಹಿಂಗಿದೆ, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ತಕತೆ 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 ಹಾಕಿ
ಹಲೋ. ಸಖತ್ತಾಯಿ ಸಖತ್ತಾಯಿ.
ಹಾಕಿ ವೆಂಕಿ ಸರ್.
ಇದು ಹೆಂಗ್ ಬರ್ತದೆ ಅಂತ ನೀನು. ಹಲೋ ಹಲೋ ಮೇಘ. ಸೊ ಇದು ಏನೇನೋ ಬತ್ತೈತಲ್ಲ.
ತಕತೆ ತಕ ರೆಕಾರ್ಡಿಂಗ್ ಈಗ ಮಾತಾಡಿ.
Hello
Police station.
Hello hello hello. ಈರುಳ್ಳಿ ಈರುಳ್ಳಿ, 1 ಕೆಜಿ ಈರುಳ್ಳಿ.
ತಕತೆ ತಕತೆ ಹಾಕಿ ಕೊಡಿ ನೋಡೋಣ.
ಬರ್ತಿಲ್ವಲ್ಲ, ಎಲ್ಲಿದೆ ಅದು? ಹಲೋ ಪ್ರತಿಮಾ.
ಇವಾಗ ರೆಕಾರ್ಡ್ ಆಗಿದ್ದು ಅವಾಗಲೇ ಅಂದ್ರಲ್ಲ.
ಹಲೋ ವೆಂಕಿ ಸರ್. ಈರುಳ್ಳಿ ಈರುಳ್ಳಿ.
ಇಲ್ಲಿ ಅನ್ಸುತ್ತೆ ಇದೊತ್ತಿ. ಈಗ ಮಾತಾಡಿ.
ಹಲೋ ವೆಂಕಿ ಸರ್, ಬಂದ್ಬಿಟ್ವಿ. ಇದು ವಾಯ್ಸ್ ಹಿಂಗಿದ್ರೆ ಓಕೆನಾ?
ಹಾಂ, ಬಂತು.
Hello hello, control room, hello hello.
100 ರೂಪಾಯಿಗೆ 5, 100 ರೂಪಾಯಿಗೆ 5 ಕೆಜಿ ಏನಿ.
100 ರೂಪಾಯಿಗೆ 5 ಕೆಜಿ, 100 ರೂಪಾಯಿಗೆ 5 ಕೆಜಿ. ಈರುಳ್ಳಿ ಈರುಳ್ಳಿ,
ಚಕ್ಕೋತ ಚಕ್ಕೋತ.
ಚಿಂಟು ಚಿಂಟು.
ಚಕ್ಕೋತ ಚಕ್ಕೋತ.
ಹಿಂಗಿರ್ತೀನಿ, ಗೌಡ್ರ ನಡೀತೀನಿ, ತಗೊಳಲ್ವಾ?
ಅದೆಲ್ಲ ಇಲ್ಲ.
ಅಲ್ರ ಹೂವ ಹಾಕಿ ಹಾಸಿಗೆ ಹಾಕಿ ಕೊಟ್ಟೋಗ ಆನೆ ಬಿಟ್ಟಾರಲ್ಲಿ.
ರೆಡಿ ರೆಡಿ, ಬನ್ನಿ ಬನ್ನಿ ಸರ್.
ಯಾವಾಗ್ಲೂ ತಗೋತಿರಲ್ಲ, ಅದಕ್ಕೆ
ಆಯ್ತು, ಬರ್ತೀನಿ. ರೆಡಿ, ಇದಾದ್ಮೇಲೆ ಕಣ್ ಶಾಟ್ ತಗೋತೀವಿ ಕಣ. ರೆಡಿ, ಬನ್ನಿ ಸರ್. ಬೆಂಕಿ ಕೊಡಿ. ನೀರು ಬೇಕು ಅಂದ್ರೆ ನಾನು ಎಲ್ಲಿಂದ ತಂದು ಕೊಡ್ಲಿ?
ನೂರ್ ಬೇಕು ಅಂದ್ರೆ ನಾನು ಎಲ್ಲಿಂದ ತಂದ್ಕೊಡ್ಲಿ? ಅನಿಸ್ತದೆ, ತಡಿ ನೋಡುವ.
ಹಂಗಾರೆ ಮತ್ತೆ ಪಟ್ಟು ಇಲ್ಲಿಂದ ಓಡ್ಬಿಡವ ಬನ್ನಿ. ಹಾಗಿದ್ರೆ ಇದೇನ್ ಗೌಡ್ರಿ ಹಿಂಗ್ ಹೇಳ್ತಾ ಇದ್ರಿ? ಮೊದ್ಲಿಂದ ತಪ್ಪಿಸ್ಕೊಳ್ಳುವ ಬನ್ನಿ.
ಇದೇನ್ ಗೌಡ್ರೆ ಹಿಂಗೆ ಹೇಳ್ತಿದ್ದೀರಾ? ಬನ್ನಿ, ಮೊದ್ಲು ಇಲ್ಲಿಂದ ತಪ್ಪಿಸ್ಕೊಳ್ಳುವ.
ಏ ಇರ.
ರೆಡಿ, ಒಂದೇ ಒಂದ್ ಸೀನ್ ಇರೋದು ಮುಗಿಸ್ಕೊಂಡು ಹೊಂಟೋಗೋಣ.
ಬೇಡ ಬಿಡ್ಬಿಡಿ.
ಮೇಘಕ್ಕ
ಈಗ ವಿಜಯ್ ಸರ್ ಕರಿ, ವಿಜಯ್ ಸರ್, ವಿಜಯ್.
ವಿಜಯ್ ಸರ್, ವಿಜಯ್ ಕೇಳಿಸ್ತದೆ, ಜೋರಾಗಿ ಹೇಳ್ಬೇಕು.
ಜೋರು.
ವಿಜಯ್ ಸರ್, ವಿಜಯ್ ಸರ್, ಈಗ ತಿರುಗಿ ನೋಡಿ.
ಇರಮ್ಮ, ತಗೊಳ್ಳಿ.
ಬರೀ ಮಲಗಿರೋದು ಮಾತ್ರ. ತಗೊಳ್ಳಿ.
ಇಟ್ಬಿಡು, ಫುಲ್ ಇಟ್ಬಿಡು ಮುಖಕ್ಕೆ. ಯೋಚನೆ ಮಾಡ್ತಾ ಇರೋ ಹಂಗದೆ.
ನೋಡಿದ್ರಿ ಅದನ್ನ ನಿಧಾನ ಕೈ ತೆಗೆದು ಮುಂದೆ ಬನ್ನಿ. ಹೋಗ್ಬಿಡ್ಲಾ?
ಗೌಡ್ರೆ.
ಓಕೆ, ಅಲ್ಲಿಂದ ರಪ್ಪ ಅಂತ ಪ್ಯಾನ್ ಮಾಡಿ ಸರ್. ಹುಡುಗಿ ಆಲ್ರೆಡಿ ಅಲ್ಲಿಂದ ಒಳಗೆ ಬಂದು ನಿಂತ್ಕೊತು. ಅಯ್ಯೋ ಶಿವನೇ, ಎಲ್ಲೂ ಕಾಣಿಸ್ತಿಲ್ಲ ಸಿಕ್ತು. ಹಂಗೆ ಆನೇನಿದೆ ಅಂತ ಬರ್ತಾ ಇದೆ ಹಿಂದೆಗಡೆ, ಫಾಲೋ ಮಾಡ್ಕೊಂಡ್ ಬಂದು ಎಕ್ಸಿಟ್ ಆಯ್ತು. ಓಕೆ, ಬನ್ನಿ ಹೋಗಿ ಬಸ್ ನೋಡಿ.
ಬನ್ನಿ, ಗುಡ್ ಜಂಪ್.
ಅಲ್ಲೇ ಇರ್ತೀರಾ?
ಓ.
ಆಕ್ಷನ್. ಹೀರೋ ಅಲ್ಲಿಂದ ಜಂಪ್ ಆಗ್ತಾರೆ, ನೀನು ಥಿಂಕ್ ಮಾಡ್ಬೇಕು.
ನಿಮ್ದು ಫಾಲ್ ಆಗುತ್ತೆ.
ಅಲ್ಲ, ಆಮೇಲೆ ಕಳಿಸ್ತೀನಿ ಹಿಂದೆ ಸ್ಕ್ರೀನ್ಶಾಟ್.
ನಾನು ಲ್ಯಾಂಡ್ ಆಗ್ತೀನಲ್ಲ, ಅಲ್ಲಿ ನೀನು ಹಂಗೆ ಜಂಪ್ ಮಾಡ್ಬಿಟ್ಟು ಹಂಗೆ ಬೀಳ್ತೀವಿ.
ಇಲ್ಲಿ ಫೈನಲ್ ಪೊಸಿಷನ್ ಇದು, ಇದು ಓಕೆ ಅಲ್ವಾ?
ಹೋಗಿ ಕುತ್ಕೊಳ್ಳಿ.
ಇದಾ?
ಸರ್.
ಹೋಗ್ಬಿಟ್ರೆ ಕಷ್ಟ.
ಕ್ಯಾಮ್ರಾ ಆಯ್ತು, ಪ್ರೇಮ್ ಆಯ್ತು, ಹುಷಾರು.
ಆಕ್ಷನ್.
ಜೈ ಆಂಜನೇಯ, ಜೈ ಆಂಜನೇಯ.
ಯಾವತ್ತು ಈ ಕಡೆಗೆ
ತಿರುಗು ನೋಡ್ದಂಗೆ ಹೊಂಟೈತೀವಿ. ರೆಡಿ.
ಲಿಲ್ಲಿ ಪುಟ್ಟ ಒಂಚೂರು ನಿಮ್ ಕಡೆ ಬೆಂಡ್ ಮಾಡ್ಕೊಳ್ಳಿ. ಮಾಡಿ. ಹಾ, ಸಾಕಪ್ಪ.
ಜಂಪ್ ಮಾಡಿ ಸರ್, ಜಂಪ್ ಮಾಡಿ, ಸಿಗಲ್ಲ ನಂತರ. ಹಾಂ ಹಾಂ ಮಾಡಿ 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 ಮಾಡಿ.
ಇದ್ಯಾಕ್ ಗೌಡ್ರೆ ಹಿಂಗ್ ಬಿಟ್ಬಿಟ್ರಿ?
ಹಂಗೆ ನೋಡಿದ್ರಿ ಇದ್ದೀರಾ?
ಹೆಂಗೆ ನಾಚ್ಕೊಳ್ಳೋದು?
ನಾಚ್ಕೋತಾ ಇದ್ದೀರಾ? ಐ,
ಬೆಳಗ್ಗೆಯಿಂದ ಅವ್ರು ನೋಡ್ದಲ್ಲ.
ನಾಚ್ಕೋತಾ ಇದ್ದೀರಾ? ಹಂಗೆ ನೋಡಿದ್ರಿ.
Camera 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 camera.
ಅಷ್ಟೇ ಅಷ್ಟೇ ಎತ್ತಬಾರ್ದು ಸರ್. ಸರ್ ಅಷ್ಟೇ ಎತ್ತಿದ್ರು ಆಯ್ತು. ಅಷ್ಟೇ ಎತ್ತಿದ್ರು ಆಯ್ತು. ಹಾಂ ಸರಿ, ಒಂದು ಸೊಂಟ ಇಟ್ಕೊಳ್ತಾರೆ, ಎತ್ತಿ ಸೊಂಟ ಇಟ್ಕೊಂಡು ಎತ್ತಿ ಸರ್. ಹಾಂ ಹಾಂ ಅಷ್ಟೇ. ಎತ್ತಿ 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 ಎತ್ತಿ, ಕೈ ಇದು ಮಾಡ್ತೀರಿ, ಕೈ ಇದು ಮಾಡ್ತೀರಿ, ನಾಚ್ಕತ್ತೀರಿ ನಾಚ್ಕತ್ತೀರಿ ನಾಚ್ಕತ್ತೀರು. ಏಯ್, ಡೈಲಾಗ್ ಓಕೆ ಅಲ್ವಾ?
ನೋವುತ್ತೆ ನೋವುತ್ತೆ ನೋವುತ್ತೆ.
ಡೈಲಾಗ್ ಮಾನಿಟರ್ ಫಸ್ಟ್ ಡೈಲಾಗ್ ಮಾಡ್ಕೊಳ್ಳಿ, ಡೈಲಾಗ್ ಫಿಕ್ಸ್ ಮಾಡ್ಕೊಳ್ಳಿ. ರೆಡಿ, ಒಂದು ಮಾನಿಟರ್ ಏನೇನು?
ನೋಡು ಸರ್, ಇಲ್ಲೊಂದು ಟೇಬಲ್ ಇಟ್ಟರೆ ಕಾಣುತ್ತಾ?
ರೆಡಿ, ಒಂದು ರೆಡಿ. ಅಲ್ಲಿಂದ ಒಂದು ಡೈಲಾಗ್ ಮಾನಿಟರ್ ನೋಡಿ ಫಸ್ಟ್ ಒಂದು.
ಬಂದಿದೀವಲ್ಲ.
ಹಾಂ, ಕಂಟಿನ್ಯೂ ಕಂಟಿನ್ಯೂ. ಹಾಂ, ಬಂದಿದ್ದೀರಾ? ಬನ್ನಿ, ಬಂದಿದ್ದೀರಾ?
ಬಂದಿದೀವಿ.
ಎತ್ತಿ.
ಈಶ್ವರ ಅಲ್ಲಿ ಕಾಲಿಡು, ಒಂದು ಕಾಲಿಡು.
ಹಾಂ, ಸೊಂಟ ಇಟ್ಕೊಂಡು ಹಿಡ್ದು ಎತ್ತಿ ಎತ್ತಿ, ಹತ್ತುತ್ತಿರು ಹತ್ತುತ್ತಿರು ವಿದ್ಯಾ, ಹತ್ತುತ್ತಿರು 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 ಹತ್ತಿರು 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 ಹತ್ತಿರು. ಇದೆ ನೋಡಿದೆ, ಏನು ಸೊಂಟ ಇಟ್ಕೊಂಡವ್ರೆ, ಹಂಗೆ ನೋಡಿದೆ, ನಾಚ್ಕತ್ತಾರ ನೋಡಿದ್ರಿ. ಡೈಲಾಗ್ ಸರ್, ಏಯ್ ಡೈಲಾಗ್.
ಫುಲ್ ಜಾರ್ತಾ ಇದೆ.
ರೆಡಿ, ಹಂಗೆ ಆಗ್ಬೇಕು. ರೆಡಿ, ಡೈಲಾಗ್ ಮಾನಿಟ್ರ್ ಫಸ್ಟ್ ಡೈಲಾಗ್ ಮಾಡಿ. ಅದಕ್ಕೆ ನಾನು ಹೇಳ್ತಿರೋದು, ಹೀರೋ ಹೇಳ್ತಿಲ್ಲ.
ಓಕೆ ಆಯ್ತು, ಡೈಲಾಗ್ ಗೊತ್ತಾಯ್ತು ಬಿಡಿ.
ಏಯ್, ಮೇಕತ್ತದ್ಬಿಟ್ಟು ಯಾಕೆ ಹಂಗೆ ನುಲಿತಾ ಇದೀಯಾ?
ಹಾಂ ಹಾಂ
ಅದು ನೋಡೇ ಬಿಡವ ಬಾ.
ಓಕೆ, ಇದೇನು ನೆನಪಾಯ್ತು ನೆನಪಾಯ್ತು. ಇನ್ನೊಂಚೂರು ಅಪ್, ಇನ್ನೊಂಚೂರು ಅಪ್, ಇನ್ನೊಂಚೂರು ಅಪ್, ಹತ್ತು ಹತ್ತು, ಇನ್ನೊಂಚೂರು ಹತ್ತು. ಹಾಂ, ಅಷ್ಟು ಅಷ್ಟು ಎಳಿತಾರೆ. ಮೇಲ್ಗಡೆ ಕೈ ಹಾಕು ಇದೆ ಒಂಚೂರು. ಹಾಂ, ಸಕಲ್ ಮಾಡ್ತೀರಿ ಸಕಲ್ ಮಾಡ್ತೀರು. ಇದೇನು ನೆನಪಾಯ್ತು, ಹಂಗೆ ನಗ್ತಿರು, ನಾಚಿಕೆ ನಾಚಿಕೆ. ನೋಡಿದ್ರು ನೋಡಿದ್ರು ನೋಡಿದ್ರಿ ಹೀರೋ ಸರ್, ನೋಡಿದ್ರಿ. ಚಿನ್ನಪ್ಪ ವಿದ್ಯಾ ಹಂಗೆ ನೋಡ್ತೀರಿ.
ಏಯ್, ಮೇಕತ್ತು ಅಂತಂದ್ರೆ ಯಾಕೆ ನುಲಿತಾ ನಿಂತಿದ್ದೆ?
ಗೌಡ್ರೆ, ಅದು ನೀವು ನನ್ ಸೊಂಟ ಇಟ್ಕೊಂಡಿದ್ದೀರಾ ಅಲ್ವೇ, ನಂಗೆ ನಾಚಿಕೆ ಆಯ್ತಾ ಇದೆ. ನಾನು ಹೆಂಗ್ ಹತ್ಲಿ?
ಹಿಂದೆ ಇರೋ ಸರ್, ನೋಡಿ ಅವಳನ್ನ ಹಂಗೆ ನೋಡಿದ್ರಿ.
ಸ್ವಲ್ಪ ಬ್ಯಾಕ್ ಹಂಗೆ ಬೇಕು.
ಓಕೆ,
ಹಿಂಗ ಬಿಡು.
ಪ್ಲೇ ಮಾಡಿ. ಅದು ಸಿಕ್ತಾ?
ಈ ಕ್ಯಾಮ್ರಾ ಫುಲ್ ಓವರ್ಲಾಪ್.
ನೀನು ಅಲ್ಲಿ ಕಾಲು ಇಟ್ಕೊಂಡಿರ್ತಾರ ಬೀಳಿಸ್ಬೇಕಾದ್ರೆ?
ನಂಗೆ ಕರೆಕ್ಟಾಗಿ ಹೇಳಿಲ್ಲ ಅನ್ಸುತ್ತೆ.
ಇಲ್ಲಿ ಕಾಲು ಇಟ್ಕೊಂಡಿರ್ತಾರ ನಾನು ಬೀಳಿಸ್ಬೇಕಾದ್ರೆ? ನಾನು ಇಟ್ಕೊಂಡೇ ಬೀಳ್ಸಿದೀನಿ, ತಲೆ ಕೆಡ್ಸ್ಕೊಬೇಡ.
ನೋಡಿ. ಹಾಂ,
ಅಯ್ಯೋ, ನನ್ ಬಾಳ ಹೊಡೆದೋಯ್ತು.
ಅಯ್ಯೋ, ಅಂದ್ ಬುದ್ಧಿಮಾನ ಕರ್ಕೊಂಬಂದ್ಬಿಟ್ಟು ನಾವು.
ಫೈನಲ್ ಪೊಸಿಷನ್ ಕೊಡಿ ಸರ್.
ಇದೆ ಅಲ್ವಾ?
ಎಷ್ಟು ಅಲ್ಲ ಸರಿ.
ನನ್ನ ಮೇಕಪ್ ಜಾಸ್ತಿ ಆಯ್ತಾ ಚೆಕ್ ಮಾಡೋಣ ಅಂದ್ರೆ
ಅಷ್ಟು ಇನ್ನೊಂಚೂರು ಹಿಂದೆ ಇರಿ ವಿದ್ಯಾ. ಅಷ್ಟಿರಿ ಇಷ್ಟಿರಿ.
ಆನೆ.
ಆಗಲ್ಲ.
ಆರಾಮಾಗಿರ್ತೀನಿ.
ಇರಿ, ಆಯ್ತು, ಮಾನಿಟರ್ ತೋರಿಸ್ತೀನಿ ಆಮೇಲೆ.
ಯಾರಿಗೆ ಹೇಳ್ತಿದ್ದೀರಾ ನೀವು?
ಇನ್ನೊಂಚೂರು ಜಾಗ ಬಿಡಿ, ಜಾಗ ಬಿಡಿ.
ನಮ್ ಗೌಡ್ರಿಗೆ.
ಕಣ್ ಮುಚ್ಕೊಳ್ಳಿ, ಕಿವಿ ಮುಚ್ಕೊಳ್ಳಿ, ಅಂತಿರಿಕೊಂಬಿಡಿ, ಅಂತಿರಿಕೊಳ್ಳಿ ಸರ್.
ಆರ್ಟಿಸ್ಟ್ ಆಗಕ್ಕಿಂತ ಮುಂಚೆ ಸ್ಪೋರ್ಟ್ಸ್ ಪರ್ಸನ್ ಸರ್ ನಾನು. ಹಾಂ, ರೆಡಿ ರೆಡಿ.
ಹೋಗ್ಬಿಡು ಒಂಚೂರು, ಒಂಚೂರು ಸ್ಪ್ರೆಡ್ ಮಾಡ್ರೆ.
ಒಂದು ಕಡ್ಡಿ ಕಡ್ಡಿ ತಗೊಳ್ರಿ ಇನ್ನೊಂದು.
ಜಂಪ್ ಮಾಡಿ ಓಡು ಓಡು.
ಅಯ್ಯೋ, ಅವ್ರು ಬರೋಷ್ಟ್ರಲ್ಲಿ ನಾವೇ ಮಾಡ್ಕೋಬೇಕು ಬಿಡಿ.
ಮಾಡ್ಕೊಳ್ಳಿ, ಅದಾರು ಮಾಡಿ ಜೀವನದಲ್ಲಿ. ಹಾಗೆ ನೋಡ್ತೀರಿ, ಲೂ ಹಂಗೆ ನೋಡ್ತೀರಿ, ಹಂಗೆ.
ಆರು ಆರು ನಮ್ಮ ಟೈಮಲ್ಲಿ
ಅದೇ ಕೆಲಸ ಮಾಡ್ತಿದ್ದು.
ಮಾನಿಟರ್
ಸರ್.
ಮಳೆ ಬರ್ತದಲ್ಲ ಇದ್ಯಾ? ಏ ಇದ್ಯಾ?
ಸುಮ್ಕೆ ಇರಿ ಗೌಡ್ರ, ನಿದ್ದೆ ಬರ್ತಾ ಇದೆ.
ಏಯ್ ಮಳೆ ಬರ್ತದಲ್ಲಿ ಎದ ಮೇಕೆ ಇದ್ಯಾ?
ಅಯ್ಯಯ್ಯೋ, ಯಾರಾದ್ರೂ ಇದ್ದೀರಾ?
ಯಾರಾದ್ರೂ ಇದ್ದೀರಾ?
ಕಾಪ್-
ನಿಲ್ಸಿ ನಿಲ್ಸಿ ನಿಲ್ಸಿ.
ಆ ಟವಲ್ ಕೊಡ್ಬೇಕಾಯ್ತು.
ಓ
ಗಾಡಿ ಹಿಂದೆ ಬಿಡಿಸಿ.
ರೋಲ್ ಆಕ್ಷನ್.
ಗೌಡ್ರೆ, ನಿಂತ್ಕೊಳ್ಳಿ.
ಸರ್, ಅದು ಇಟ್ಕೊಂಡು ಹೋದ್ರೆ ನೀವು ಬೀಳ್ತಾನೆ ಇರ್ತೀರ. ಆಕ್ಷನ್.
ಬನ್ನಿ.
ಬಿಡ್ಬೇಡಿ, ಬಿಡ್ಬೇಡಿ, ಬನ್ನಿ ಬನ್ನಿ.
ಅಲ್ಲ, ನಾನ್ ಹೇಳ್ದಿದ್ದು ಜಾಸ್ತಿ.
ಹತ್ರ ಬಾ.
ನೋಡಿಲಿ, ಹಿಂಗ್ ಇಲ್ಲಿ ನೋಡು ವಿದ್ಯಾ, ವಿದ್ಯಾ ಇಲ್ಲಿ ನೋಡು.
ಅಲ್ಲಿ ನಿಮ್ಗೆ ತರ್ತಾ ಇರ್ಬೇಕಾದ್ರೆ ಅದನ್ನ ಜಾಯಿನ್ ಮಾಡ್ಕೊಂಡು ಬರ್ತಾವ ಓಕೆನಾ?
ಇಲ್ಲಿಂದ ತಗೊಂಡೆ ಅನ್ಕೋ, ಹಿಂಗ್ ತಗೊಂಬಂದೆ, ಹಿಂಗ್ ಹಾಕು, ಹಿಂಗೆ ಹೇಳ್ಕೊಬಿಟ್ಟು ಒಂದ್ಸರಿ ಏನು ಅಂತಾನೆ ಗೊತ್ತಾ?
ಆಯ್ತು ಆಯ್ತು, ರೆಡಿ ರೆಡಿ ರೆಡಿ. ಅಲ್ಲ, ಗೊತ್ತಾಯ್ತು ಅದನ್ನ ಆಮೇಲೆ ಹೇಳಿ.
ಹಿಂಗ್ ಹಿಡ್ಕೊ, ಇಲ್ಲ ಇರ, ಒಂದ್ ನಿಮಿಷ ಇರು. ಹಾ, ಆಕ್ಷನ್. ಬನ್ನಿ ಬನ್ನಿ, ನೋಡ್ಕೊಂಡು ಆ ಕಡೆ ಈ ಕಡೆ ನೋಡ್ಕೊಂಡ್ ಬನ್ನಿ. ಬರ್ತಾವ್ರೆ.
ಅಲ್ಲ ಅಂತ.
ಗಟ್ಟಿ ಹೇಳಿಲ್ವೇ?
ಹ್ಮ್.
ಅಯ್ಯೋ ಪಿಚಾಚಿ ಕಟ್ಟು ಹೇಳಿ.
ತಪ್ಪು ಹೇಳ್ತೀನಿ ಆಗಿದೆ.
ಗುಂಡಿಯಿಂದ ಆಕ್ಷನ್.
15 ಕೊಡಲಿ, 15 15.
ಮೇಡಮ್, ನಿಮ್ ಡೈಲಾಗು ಇದು. ನಾವು ತಲೆ ತಲೆ ತಲೆ. ಒಂದ್ ನಿಮಿಷ ಹಂಗೆ ರೀ. ಏ ತಾಯಿ, ಅಲ್ಲಿ ನೋಡು ನನ್.
ಇಲ್ಲಿ ಪೋಸ್ ಕೊಡಿ ವಿಡಿಯೋಗೆ.
ಏನೋ ಕತೆ ಅಂತವ ರೋಲ್ ಹೇಳ್ತೀನಿ ಡೈಲಾಗ್ಗೆ, ಡ್ರೋನ್ಗೆ ಹೇಳ್ತೀನಿ ಆಕ್ಷನ್. ನೋಡ್ತಾ ಇದೀರ ಸರ್, ಆ ಕಡೆ ಈ ಕಡೆ ಯಾವುದು ಬಂದಿಲ್ಲ ಪಾಪ ಇವಳು ಬೇರೆ ಸುಸ್ತ.
ನಮ್ಮ.